ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಲಿ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ರಿ, ಭಾರತೀಯ ಹಿಂದೂಗಳಿಗೆ, ಅದರಲ್ಲೂ ದಕ್ಷಿಣ ಭಾರತದ ಜನರಿಗಂತೂ ಯುಗಾದಿ ಬಂತಂದ್ರೆ ಒಂದು ದೊಡ್ಡ ಸಂಭ್ರಮ ಬಂದ ಹಾಗೆ. ಎಲ್ಲೋ ಕೆಲಸಕ್ಕಿದ್ದರೂ ಸಹಿತ ಆ ದಿನ ಮಾತ್ರ ಅವ್ರ ಕುಟುಂಬಕ್ಕೆ ಬಂದು ಎಲ್ಲರ ಜೊತೆ ಈ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡ್ತಾರೆ. ಪ್ರತಿ ವರ್ಷ ನಾವು ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ಯುಗಾದಿಯನ್ನು ಮಾರ್ಚ್ ಮೂವತ್ತರಂದು ಆಚರಣೆ ಮಾಡಲಾಗ್ತಾ ಇದೆ. ಯುಗಾದಿ ಅಂದರೆ ಸಾಮಾನ್ಯವಾಗಿ ಹೊಸ ವರ್ಷ ಅಂತ ನಮ್ಗೆ ಕರೆಯಲಾಗುತ್ತೆ. ಈ ದಿನವನ್ನು ಬಹಳ ಸಂತೋಷದಿಂದ, ಉತ್ಸಾಹದಿಂದ ಆಚರಣೆಯನ್ನು ಮಾಡಲಾಗುತ್ತೆ. ಈ ದಿನದಂದು ಕೆಲವು ರೀತಿಯ ತಪ್ಪುಗಳನ್ನು ತಿಳಿದೋ ತಿಳಿಯದೋ ಮಾಡಬಾರದು. ಆ ತಪ್ಪುಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಬೇವು ಬೆಲ್ಲ ತಿನ್ನಬೇಕಾದ್ರೆ ಒಂದು ಶ್ಲೋಕವನ್ನು ಹೇಳಬೇಕು. ಅದು ಯಾವುದು ಅಂತ ಹೇಳಿ ನಾನು ವಿಡಿಯೋದಾಗ ಅಪ್ಲೋಡ್ ಮಾಡೀನಿ. ಯಾರಿಗೆ ಇಂಟ್ರೆಸ್ಟ್ ಐತಿ ಹೋಗಿ ಪ್ಲೀಸ್ ಚೆಕ್ ಮಾಡ್ಕೋರಿ.